ರಾಜ್ಯಾದ್ಯಂತ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಲೋಕ ಸಮರ. ಬೆಂಗಳೂರು, ಮೈಸೂರು, ವಿಜಯನಗರ ಸೇರಿ ನಲವತ್ತು ಕಡೆ ಮೆಗಾ ರೇಡ್. ಬೆಳ್ಳಂಬೆಳಗ್ಗೆ ಗಾಢ ನಿದ್ರೆಯಲ್ಲಿ ಭ್ರಷ್ಟ ಕುಳಗಳಿಗೆ ಶಾಕ್. ನಿಮಗೆ ಗ್ಯಾರಂಟಿ ಬೇಕಾ, ಅಕ್ಷತೆ ಕಾಳ್ ಬೇಕಾ? ಕಾಂಗ್ರೆಸ್ಗೆ ಮತ ಹಾಕಿದ್ರೆ ಮಾತ್ರ ಐದು ಗ್ಯಾರಂಟಿ ಇರುತ್ತೆ. ಕೈ ಶಾಸಕ ಬಾಲಕೃಷ್ಣರಿಂದಲೇ ಗ್ಯಾರಂಟಿ ರದ್ದು ಸುಳಿವು. ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಮಿತ್ರರಲ್ಲ. ಘರ್ ವಾಪಸಿ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಜನಾರ್ದನ್ ರೆಡ್ಡಿ ಬಿಜೆಪಿ ಬೆಂಬಲದ ಮಾಜಿ ಶಾಸಕ ಪರಣ್ಣ ಸಾಫ್ಟ್ ರಿಯಾಕ್ಟ್. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಭಗವಾ ಧ್ವಜ ವಿವಾದ. ಜಿಲ್ಲಾಡಳಿತದಿಂದ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಮುಂದುವರಿಕೆ. ಇನ್ನೂರಕ್ಕೂ ಹೆಚ್ಚು ಪೊಲೀಸರಿಂದ ಬಿಗಿ ಬಂದೋಬಸ್ತ್. ಮಂಡ್ಯದ ನಂತರ ಬೆಂಗಳೂರಿನಲ್ಲಿ ಹೆಚ್ಚಾದ ಫ್ಲಾಗ್ ಪಾಲಿಟಿಕ್ಸ್. ಜೆಜೆ ನಗರ ಪೊಲೀಸ್ ಠಾಣೆ ಮುಂಭಾಗ ಧ್ವಜ ಹಾರಾಟ. ಹಸಿರು ಹಳದಿ ಬಣ್ಣದ ಬಾವುಟ ಹಾಕಿ ಪೋಸ್ಟ್.